ಹಂಗೈತೆ. ಅದು ನಿಮ್ಗೆ ಹೇಳ್ತಾ ಇರೋದು.
ಇದು ತಗೊಳ್ಳಿ, ಇದೊಂದು ಕಡ್ಡಿ ತಗೊಳ್ಳಿ, ಇದರಲ್ಲಿ ಬಾವುಟ ಕಟ್ಟಕ್ಕೆ ಬಾವುಟ ಹಾಕೊಳ್ಳಿ.
ಐತಲ್ಲ.
ಸರ್, ಇದು ದಪ್ಪ ಇದೆ, ಇದು ದಪ್ಪ, ಇದು ಏನು ದಪ್ಪ ಚಿಕ್ಕದಾಗಿ ಚಿಕ್ಕ ಬಾವುಟ ಹಾಕಿ. ಹಾಕಿ ಮಾಡೋಣ.
ಹಾಂ, ಸಾಕು ಬಿಡಿ.
ಇನ್ನೊಂದು ಬಾವುಟ,
ಏನು ಮಾಡತ್ತಿ?
ಇನ್ನೊಂದು ಹಾಕಣ್ರಿ, ಹಾಕೋಣ.
ಹಾಕ್ತೀರಾ? ಹಾಂ, ಬೇರೆ ಬೇಕು ಇವಾಗ. ಕಟ್ಟೆ ಕಟ್ಟಿ. ಹಾಂ,
ತಗೊಳ್ಳಿ ತಗೊಳ್ಳಿ, ಇಷ್ಟಿದೆ
ಆಗಲ್ಲ ಸರ್.
ನೋಡಿ, ಪ್ರಯತ್ನ ಮಾಡಿ.
ಇದು ಕಡ್ಡಿ ಒಳಗೆ ಹಾಕಿ ಅದು ಹಾಕಿ.
ನಮಸ್ಕಾರ, ನಮ್ಮ ವಿಜಯ್ ಕುಮಾರ್ ಅಂತ ಒಂದು ಕಲಾಭಿಮಾನಿ ನಾನು. ಇವತ್ತು ಬೆಂಗಳೂರಿನ ವಸಂತ ನಗರದಲ್ಲಿರ್ತಕ್ಕಂಥ ಒಂದು ನಾಮಫಲಕ, ಒಂದು ವೃತ್ತಕ್ಕೆ ಮಿನುಗುತಾರೆ ಕಲ್ಪನಾ ವೃತ್ತ ಅಂತ ಮಡಗಿದ್ದಾರೆ. ಅದು ಇದು ಇಂಗ್ಲೀಷಲ್ಲಿ ಸರ್ಕಲ್ ಅಂತ ಮಾಡಿದ್ದಾರೆ, ಇರಲಿ. ಆದರೆ ಈ ಮಿನುಗುತಾರೆ ತಾರೆ ಕಲ್ಪನಾ ವೃತ್ತಕ್ಕೆ ಒಂದು ಬಣ್ಣವಿಲ್ಲ, ಒಂದು ಪೂಜೆ ಪುನಸ್. ಇವತ್ತಿನ ದಿನ ಇವತ್ತು ಬೆಂಗಳೂರು ಮಹಾನಗರ ಪಾಲಿಕೆಯವರು, ಗ್ರೇಟರ್ ಬೆಂಗಳೂರು ಅಂತ ಹೇಳ್ತಾರಲ್ಲ, ಅವರು ಇವತ್ತು ಈ ನಾಮಫಲಕಗಳ ಬಗ್ಗೆ ನಾವು ಅನೇಕ ಬಾರಿ ಚಿತ್ರೀಕರಣ ಮಾಡಿ ಬೆಂಗಳೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಕೊಟ್ಟರೂ ಸಹ ಯಾವುದೇ ರೀತಿಯಾದಂಥ ಪ್ರಯೋಜನ ಆಗಿಲ್ಲ. ಇದು ಬೇಜವಾಬ್ದಾರಿಯಾದಂಥ ಪರಿಣಾಮ, ಒಬ್ಬ ಕಲಾವಿದನಿಗೆ ಅವಮಾನ ಮಾಡುವಂಥ ಪರಿಣಾಮ. ಇದೇ ರೀತಿಯಾಗಿ ಬೆಂಗಳೂರಲ್ಲಿ ಅನೇಕ ಕಲಾವಿದರುಗಳ ಮತ್ತು ಸಾಹಿತಿಗಳ, ನಾಡಭಕ್ತರ, ಜ್ಞಾನಪೀಠ ಪ್ರಶಸ್ತಿ ಪುರಸ್ಕಾರಕರ, ನೃಪತುಂಗ ಪ್ರಶಸ್ತಿ ಪುರಸ್ಕಾರ ನಾಮಫಲಕಗಳು ಇದೇ ರೀತಿ ಹಾಳಾಗಿದೆ.
ಗ್ರೇಟರ್ ಬೆಂಗಳೂರು ಮತ್ತು ಬೆಂಗಳೂರಿನ ಉಸ್ತುವಾರಿ ಸಚಿವರು ಯಾರಿದ್ದಾರೆ, ನಮ್ಗೆ ಇವತ್ತು ನಮ್ಗೆ ಯಾವ್ದು ಅಂತ ಹೆಸರು ಗೊತ್ತಿಲ್ಲ. ಆದರೆ ಇಲ್ಲಿನ ಉಸ್ತುವಾರಿ ಸಚಿವರು ಬೆಂಗಳೂರು ನಗರದ ಶಾಸಕರೇ ಇರ್ಬೋದು, ನಿಕಟಪೂರ್ವ ನಗರ ಸದಸ್ಯರೇ ಇರ್ಬೋದು, ಗ್ರೇಟರ್ ಬೆಂಗಳೂರನ್ನ ಆಡಳಿತ ಮಾಡೋರೇ ಇರ್ಬೋದು, ಈ ಆಡಳಿತವನ್ನು ನಡೆದುಕೊಂತ ಅಧಿಕಾರಿಗಳು, ಶಾಸಕರು ಮತ್ತೆ ಮಂತ್ರಿಗಳು ಯಾರೇ ಇದ್ರು ಸಹ ಮೊದಲು ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ನಾಮಫಲಕಗಳನ್ನು ಬದಲಾವಣೆ ಮಾಡಬೇಕು. ಕನ್ನಡ ಸಂಸ್ಕೃತಿಗೆ ಅವಮಾನ ಆಗ್ತಾ ಇದೆ, ಕನ್ನಡ ನಾಡಿಗೆ ಅವಮಾನ ಆಗ್ತಾ ಇದೆ, ಕನ್ನಡ ಅವರ ಹೋರಾಟದ ಅವರ ಸೇವೆಗೆ ಅವಮಾನ ಆಗ್ತಾ ಇದೆ. ನೀವು ಮಾಡೋದು ಮಾಡ್ತೀರಾ, ಇದು ಯಾರು ಮಾಡಿದ್ರು? ಬೆಂಗಳೂರು ಮಹಾನಗರ ಪಾಲಿಕೆಯವ್ರು ಮಾಡಿರೋದು. ಆದಾಗ ನಿಮ್ಮ ಸೊತ್ತಿದು, ನೀವು ಕಾಪಾಡ್ಕೊಳ್ಬೇಕು ಈ ನಗರ ಪಾಲಿಕೆಯವರು. ಅದೇ ಮಾಡ್ತಾನೆ ಇಲ್ಲ. ಕಲ್ಪನಾ ಅಂತ ಹೇಳಿದ್ರೆ ಏನು ಮಿನುಗುತಾರೆ ಕಲ್ಪನಾ ಅಂದ್ರೆ ಇಡೀ ರಾಜ್ಯದಲ್ಲೆಲ್ಲ ದೇಶದಲ್ಲೇ ಮಿನುಗುತಾರೆ ಕಲ್ಪನಾ ಅವರು ಅಂತ ಗೊತ್ತು. ಇಡೀ ಕಲ್ಪನಾ ಅವರ ನಾನು ಮಿನುಗುತಾರೆ ಕಲ್ಪನಾ ಅವ್ರ ವಿಷಯ ಹೇಳ್ತಾ ಇಲ್ಲ. ಪ್ರತಿಯೊಂದು ಬಡಾವಣೆಗಳಲ್ಲೂ ಈ ರೀತಿ ನಾಡಭಕ್ತರುಗಳು, ನಾಡಭಕ್ತರುಗಳು, ಮತ್ತೆ ನಮ್ಮ ಸಮಾಜ ಸೇವಕರದು, ಕನ್ನಡ ಸಂಸ್ಕೃತಿ ನಾಡ ಪರ ಹೋರಾಟ ಮಾಡ್ತಿರ್ತಕ್ಕಂಥವ್ರು, ನಾಡ ಭಕ್ತರದು, ಸಾಹಿತಿಗಳು, ಕಲಾವಿದರದು ಈ ನಾಮಫಲಕಗಳನ್ನ ಸಂಪೂರ್ಣವಾಗಿ ಜವಾಬ್ದಾರಿ ತಗೊಂಡು ಬದಲಾವಣೆ ಮಾಡಬೇಕು ಅಂತ ನಾನು ಇವತ್ತು ಬೆಂಗಳೂರಿನಲ್ಲಿ ಒಬ್ಬ ಕನ್ನಡದ ಕಲಾಭಿಮಾನಿಯಾಗಿ, ಕನ್ನಡ ಭಕ್ತನಾಗಿ ಮತ್ತೆ ಬೆಂಗಳೂರು ನಗರದ ಕರ್ನಾಟಕ ರಕ್ಷಣಾ ವೇದಿಕೆ ಬೆಂಗಳೂರು ಮಹಾನಗರದ ಗೌರವಾಧ್ಯಕ್ಷನಾಗಿ ಟಿ.ಎ. ನಾರಾಯಣಗೌಡರ ನೇತೃತ್ವದಲ್ಲಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆ ಒಬ್ಬ ಗೌರವಾಧ್ಯಕ್ಷನಾಗಿ ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಇದ್ದೀನಿ. ಬೆಂಗಳೂರಿನಲ್ಲಿರ್ತಕ್ಕಂಥ ಎಲ್ಲ ನಾಮಫಲಕಗಳನ್ನು ಬದಲಾಯಿಸಬೇಕು, ಅದಕ್ಕೆ ಬಣ್ಣವನ್ನ ಬದಲಾವಣೆ ಮಾಡಿ ಆಯಾ ನಾಡ ಸೇವಕರ ಹೆಸರನ್ನ ಮತ್ತೆ ಪುನರ್ಗೊಳಿಸ್ಬೇಕು, ಪುನಶ್ಚೇತನಗೊಳಿಸ್ಬೇಕು ಅಂತ ನಾನು ಈ ಬೆಂಗಳೂರು ಮಹಾನಗರ ಪಾಲಿಕೆಯ ಎಲ್ಲ ಅಧಿಕಾರಿಗಳಿಗೆ, ಬೆಂಗಳೂರು ನಗರದ ಒಂದು ಉಸ್ತುವಾರಿ ಸಚಿವರಿಗೆ, ಮತ್ತೆ ಆಯುಕ್ತರಿಗೆ, ಮತ್ತು ಇಲ್ಲಿನ ಶಾಸಕರಿಗೆ, ಇಲ್ಲಿರ್ತಕ್ಕ ಬೆಂಗಳೂರಿನ ಆಯಾ ಬಡಾವಣೆಯ ಶಾಸಕರಿಗೆ ಒತ್ತಾಯವನ್ನು ಮಾಡ್ತಾ ಇದ್ದೀನಿ. ಇಂತಿ ನಮ್ಮ ವಿಜಯ್ ಕುಮಾರ್, ಕನ್ನಡ ಭಕ್ತರು. ನಮಸ್ಕಾರ.
ಏನು ಹೇಳಿ? ನೀವು ಕಾಣ್ತಾ ಇದ್ದಾರೆ.
ಮಿನುಗುತಾರೆ ಕಲ್ಪನಾ ಅವರ ನಾಮಫಲಕಕ್ಕೆ ನಾವೊಂದು ಸನ್ಮಾನ ಮಾಡ್ತಾ ಇದ್ದೀವಿ.
ಅಲ್ಲತ್ಬೇಕು ಸರ್.
ಮನೆಯ
ಅದರೊಳಗೆ ಹಾಕಿರೋ ಹಾಗೆ ಹೋಯ್ತು ಸರ್.
ಮಿನುಗುತಾರೆ ಅವ್ರಿಗೆ ಭಕ್ತಿಪೂರ್ವಕವಾಗಿ ಅವರ ನಾಮಫಲಕಕ್ಕೆ ಸನ್ಮಾನ.
ಹೆಸರು ಕಾಣ್ತಾ ಇಲ್ಲ ಅದು. ಹೆಸರು ಮೇಲೆ ಎತ್ತುಕೊಳ್ಳಿ.
ಒಂದು ಕನ್ನಡ ಶಾಲೆ, ಕನ್ನಡದ ಸಮವಸ್ತ್ರ ಮಿನುಗುತಾರೆ ಕಲ್ಪನಾ ಅವ್ರಿಗೆ.
ಹ್ಞೂ.
ನೋಡಿ.